ಎಲ್ರಿಗೂ ನಮಸ್ಕಾರ. ನಾನು ಈ ಥರ ಪರ್ಸು ಮಾಡಿದ್ದೀನಿ. ಈ ಥರ ಪರ್ಸನ್ನ ಯಾರಾದರೂ ಫಂಕ್ಷನ್ಗಳಿಗೆ ಬ್ಲೌಸ್ ಪೀಸ್ ಕೊಡ್ತೀವಲ್ಲ, ಆ ಬ್ಲೌಸ್ ಪೀಸ್ ಕೊಡೋ ಬದಲು ಇದನ್ನು ಇಟ್ಕೊಡ್ಬೋದು. ಬ್ಲೌಸ್ ಪೀಸ್ ಆದರೆ ಅದೇ ಮೊಬೈಲ್ ಪರ್ಸ್, ಬ್ಲೌಸ್ ಪೀಸು, ಯಾವುದೇ ಬ್ಲೌಸ್ ಪೀಸ್ ಆಗಲಿ ಯಾರೂ ಅಷ್ಟು ಹೊಲಿಸ್ಕೊಳ್ಳಲ್ಲ. ಈ ಥರ ಪರ್ಸ್ ಕೊಟ್ಟರೆ ಬ್ಲೌಸ್ ಪೀಸ್ ಬದಲು ಅವರು ಒಂದು ಇಟ್ಕೋತಾರೆ ಪರ್ಸ್ ಒಳಗಡೆನಾದರೂ. ಇದನ್ನು ಚೇಂಜ್ಗಳು ಹಾಕಿ, ಇಲ್ಲ 10 ರೂಪಾಯಿ ನೋಟ್ ಹಾಕಿ ಈ ಥರನೆಲ್ಲ ಇಟ್ಕೋತಾರೆ. ಈ ಥರ ಕೊಡ್ಬೋದು ಅಂತ ಹೇಳಿ ಫಂಕ್ಷನ್ಗಳಿಗೆ ಮಾಡಿದ್ದೀನಿ. ಈ ಥರ ಪರ್ಸನ್ ಯಾರು ಬೇಕಾದರೂ ಮದುವೆಗೆ, ಮುಂಜಿಗೆ, ಯಾವುದೇ ಫಂಕ್ಷನ್ಗಳಿಗಾದರೂ ಕೊಡ್ಬೋದು. ಇದನ್ನು ನಾನು ಇವಾಗ ಕೊಡ್ತಾ ಇದ್ದೀನಿ. ನಾನು ಇದನ್ನೇ ಎಲ್ರಿಗೂ ಆಲ್ಮೋಸ್ಟು ಬ್ಲೌಸ್ ಪೀಸ್ ಬದಲು ಇದನ್ನೇ ಕೊಡೋದು ಎಲ್ರಿಗೂ. ನೀವುಗಳು ಯಾರಾದರೂ ಬೇಕು ಅಂದರೆ ಇದನ್ನು ಆರ್ಡ್ರ್ ಮಾಡ್ಬೋದು. ಆರ್ಡ್ರ್ ಮಾಡಿದ್ರೆ ನಾನು ಕೊಡ್ತೀನಿ. ನನ್ನ ವಾಟ್ಸಪ್ ಕಾಲಿಗೆ ಆರ್ಡ್ರ್ ಮಾಡಿದ್ರೆ ನಾನು ಕೊಡ್ತೀನಿ. ಇದನ್ನು ನನ್ನ ನಂಬರ್ ಹಾಕ್ತೀನಿ. ಆ ನಂಬರಿಗೆ ಮೆಸೇಜ್ ಹಾಕಿದ್ರೆ ನಾನು ಮಾಡಿಕೊಡ್ತೀನಿ. ಆದರೆ ಮೊದಲೇ ಯಾರಾದರೂ ಗೊತ್ತಿಲ್ಲದೆ ಇರೋರು ಬೇಕು ಅಂತ ಹೇಳಿದ್ರೆ ಮೊದಲೇ ಪೇ ಮಾಡಬೇಕಾಗುತ್ತೆ ದುಡ್ಡು. ಆಮೇಲೆ ನಾನು ಕೊಡ್ತೀನಿ. ಇದನ್ನು ಮಾಡಿಸಿ ಎಷ್ಟು ಬೇಕು ಅಂದರೂ ಅಷ್ಟು ಮಾಡಿಸ್ಕೊಡ್ತೀನಿ. ಆದರೆ ಫಂಕ್ಷನ್ಗೆ ಒಂದು ತಿಂಗಳು ಮುಂಚೆ ಹೇಳಿದ್ರೆ ಈ ಥರ ಪರ್ಸನ್ನ ಮಾಡಿಕೊಡ್ತೀನಿ. Thank you.